ನಮಸ್ತುಳಸಿ ಕಲ್ಯಾಣಿ ನಮೋ ವಿಷ್ಣುಪ್ರಿಯೇ ಶುಭೆ ನಮೋ ಮೋಕ್ಷಪ್ರದೇ ದೇವಿ ನಮೋ ಸಂಪತ್ಪ್ರದಾಯಿಕೆ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಾಗ್ರೇ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ ಎಂದು ಪೂಜಿಸಲ್ಪಡುವಂತಹ ತುಳಸಿಯು ನಮ್ಮ ಮನೆಯಲ್ಲಿ ಯಾವ ದಿಕ್ಕಿಗೆ ಇದ್ದರೆ ಉತ್ತಮ ಎಂಬುದನ್ನು ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಹಿಂದೂ ಧರ್ಮದವರ ಪ್ರತಿಯೊಬ್ಬರ ಮನೆಯಲ್ಲಿಯೂ ತುಳಸಿ ಗಿಡ ಇದ್ದೇ ಇರುತ್ತದೆ. ಇದು ವಿಷ್ಣುವಿಗೆ ಹಾಗೂ ವಿಷ್ಣುವಿನ ಅವತಾರ ದೇವರುಗಳಿಗೆ ಅತ್ಯಂತ ಪ್ರಿಯವಾಗಿರುತ್ತದೆ. ಪ್ರತಿಯೊಬ್ಬರ ಮನೆಯಲ್ಲಿರುವ ಗೃಹಿಣಿಯರು ತುಳಸಿ ಗಿಡಕ್ಕೆ ಸಾಯಂ ಪ್ರಾತಃ ಎಂಬಂತೆ ಬೆಳಿಗ್ಗೆ ಮತ್ತು ಸಂಜೆಯಲ್ಲಿ ಧೂಪದೀಪವನ್ನು ಬೆಳಗುತ್ತಾರೆ. ವೈಜ್ಞಾನಿಕವಾಗಿ ವಿಶ್ಲೇಷಿಸುವುದಾದರೆ ಧೂಪದೀಪದಿಂದ ಹೊರಬೀಳುವ CO2 carbon dioxide ತುಳಸಿ ಗಿಡಕ್ಕೆ ಆಹಾರವನ್ನು ತಯಾರಿಸಲು ಅತ್ಯುಪಯುಕ್ತವಾಗಿರುತ್ತದೆ. ಇದರಿಂದ ತುಳಸಿ ಗಿಡವು ಸಮೃದ್ಧವಾಗಿ ಬೆಳೆಯುತ್ತದೆ. ಹೀಗೆ ಸಮೃದ್ಧವಾಗಿ ಬೆಳೆದ ಗಿಡದಿಂದ ಹೇರಳವಾದ ಆಮ್ಲಜನಕ ಮತ್ತು ಶುದ್ಧ ಗಾಳಿಯು ನಮಗೆ ದೊರೆಯುತ್ತದೆ. ಈ ಕಾರಣದಿಂದಲೇ ಹಿಂದಿನವರ ಮನೆಗಳಲ್ಲಿ ಮುಖ್ಯ ದ್ವಾರದ ಎದುರುಗಡೆಯಲ್ಲಿ ತುಳಸಿ ವೃಂದಾವನವನ್ನು ನಿರ್ಮಾಣ ಮಾಡಿರುತ್ತಾರೆ. ತುಳಸಿ ಇಲ್ಲದ ಯಾವ ನೈವೇದ್ಯವೂ ಸಹ ಪ್ರಸಾದವಾಗುವುದಿಲ್ಲ. ಅಲ್ಲದೆ ತುಳಸಿ ಇಲ್ಲದ ಪೂಜೆಯು ವಿಷ್ಣುವಿಗೆ ಅರ್ಪಿತವಾಗುವುದಿಲ್ಲ. ಹೀಗೆ ಇಂತಹ ಶ್ರೇಷ್ಠತೆಯನ್ನು ಪಡೆದ ತುಳಸಿಯು ನಮ್ಮ ಮನೆಯಲ್ಲಿ ಯಾವ ದಿಕ್ಕಿಗೆ ಇರಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಈಶಾನ್ಯ ಭಾಗವು ತುಳಸಿಗೆ ಹೆಚ್ಚು ಶ್ರೇಷ್ಠ ಎಂದು ಹೇಳಲಾಗುತ್ತದೆ. ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿಯೂ ಸಹ ತುಳಸಿ ಗಿಡವನ್ನು ಪ್ರತಿಷ್ಠಾಪಿಸಬಹುದು. ತುಳಸಿ ಕಟ್ಟೆಯು ಗೋಡೆಗೆ ಅಥವಾ ಕಂಪೌಂಡ್ ವಾಲ್ಗೆ ತಾಗಿಕೊಂಡಿರಬಾರದು. ಕಾರಣ ಪ್ರದಕ್ಷಿಣೆ ಹಾಕಲು ಸಾಧ್ಯವಿರುವುದಿಲ್ಲ. ತುಳಸಿ ಗಿಡವನ್ನು ನೆಲಮಟ್ಟಕ್ಕಿಂತ ಸ್ವಲ್ಪ ಎತ್ತರದಲ್ಲಿ ನಡಬೇಕು. ಕಾರಣ ಬೀಸುವ ಗಾಳಿಗೆ ತುಳಸಿ ಗಿಡದಿಂದ ಹೊರಹೊಮ್ಮುವ ಆಮ್ಲಜನಕವು ನೇರವಾಗಿ ನಮ್ಮ ಉಸಿರಾಟಕ್ಕೆ ಅನುಕೂಲಕರವಾಗಲಿ ಎಂಬ ಕಲ್ಪನೆ ಆಗಿರುತ್ತದೆ. ಎಲೆ ಉದುರಿದ ತುಳಸಿ ಗಿಡವನ್ನು ತೆಗೆದು ಹೊಸ ಗಿಡವನ್ನು ವೃಂದಾವನದಲ್ಲಿ ನಡಬೇಕು. ಮೇಲೆ ತಿಳಿಸಿದ ದಿಕ್ಕುಗಳು ಅನುಕೂಲವಿಲ್ಲದಿದ್ದಾಗ ವಾಸ್ತವಕ್ಕೆ ಹೊಂದಿಕೊಂಡಂತೆ ತುಳಸಿ ಗಿಡವನ್ನು ಸ್ವಲ್ಪ ಎತ್ತರದ ಜಾಗದಲ್ಲಿ ಯಾವುದೇ ದಿಕ್ಕಿನಲ್ಲಾದರೂ ಇಟ್ಟು ಪೂಜಿಸುವುದು ಪ್ರಚಲಿತದಲ್ಲಿರುವುದನ್ನು ನಾವು ಕಾಣಬಹುದು. ಇಂದಿನ ಆಧುನಿಕ ಜಗತ್ತಿನಲ್ಲಿ ಬಹುಮಳಿಗೆಯ ಕಟ್ಟಡಗಳಲ್ಲಿ ವಾಸ್ತವ್ಯವನ್ನು ಹೊಂದಿದವರು ಕಂಪೌಂಡ್ ವಾಲ್ನ ಮೇಲೆ ಹಾಗೂ ಕಿಟಕಿಯ ಮೇಲೆ ಇಟ್ಟು ಪೂಜಿಸುವುದನ್ನು ನಾವು ಗಮನಿಸಬಹುದು. ಒಟ್ಟಾರೆಯಾಗಿ ತುಳಸಿಯು ಶಾಸ್ತ್ರೀಯವಾಗಿ, ವೈದಿಕವಾಗಿ ಮತ್ತು ದೈವಿಕವಾಗಿಯೂ ಸ್ಥಾನಮಾನವನ್ನು ಪಡೆದಿರುವುದರಿಂದ ತುಳಸಿಯನ್ನು ಪೂಜಿಸುವುದು ನಮ್ಮ ಪ್ರಥಮ ಆದ್ಯವಾಗಿರುತ್ತದೆ.